ಮನುಷ್ಯ ಜನ್ಮ ಬಂದಾಗ ಆ ಸಮಯವನ್ನ ಸದುಪಯೋಗ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಮನುಷ್ಯ ಜನ್ಮ ಅನ್ನೋದು ಪುನಃ ಪುನಃ ಬರುವಂಥದ್ದಲ್ಲ. ನಾವು ಇಚ್ಛೆ ಪಟ್ಟಾಗ ಅದು ಸಿಗುವಂಥದ್ದು ಅಲ್ಲ. ಜಗತ್ತಿನಲ್ಲಿ ಯಾವುದಾದರೂ ಒಂದು ವಸ್ತು ಸಿಗಬೇಕಾದ್ರೆ ನಾವು ಬೇಡಿದ ತಕ್ಷಣ ನಮಗ ಆ ವಸ್ತು ಬೇಕು ಅಂದ ತಕ್ಷಣ ಯಾವುದು ಸಿಗುವುದಿಲ್ಲ. ನಮ್ಮ ಕಣ್ಣಿಗೆ ಕಾಣ್ತಕ್ಕಂಥ ವಸ್ತುಗಳು ನಮಗೆ ಬೇಗನೆ ಸಿಗುವುದಿಲ್ಲ ಅಂದಮೇಲೆ ಮನುಷ್ಯ ಜನ್ಮ ಹೇಗೆ ಸಿಗ್ತದ? ಸಿಕ್ಕಾಗ ನಾವು ಏನ್ ಮಾಡಬೇಕು ಅಂತಂದ್ರೆ ಆ ಮನುಷ್ಯ ಜನ್ಮದಿಂದ ನಾವು ಪುಣ್ಯ ಸಂಪಾದನೆಯನ್ನ ಮಾಡ್ಕೊಳ್ಬೇಕು. ಮನುಷ್ಯನಾದಂತವನು ಸಮಯವನ್ನ ವ್ಯರ್ಥವಾಗಿ ಕಳೀಲಿಕ್ಕೆ ಹೋಗ್ಬಾರ್ದು ಅಂತ. ಅಮೂಲ್ಯವಾದ ಸಮಯವನ್ನ ವ್ಯರ್ಥವಾಗಿ ಮಾತನಾಡುವುದರಿಂದ, ಆಮೇಲೆ ವ್ಯರ್ಥವಾಗಿ ಅನೇಕ ಯಾವ ಮನೋರಂಜನೆಗಳ ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸುವುದರಿಂದ ನಮ್ಮ ಸಮಯ ಏನಾಗ್ತದ, ವ್ಯರ್ಥ ಆಗಿ ಹೋಗ್ತದೆ. ಹಾಗಾಗಿ ಮನುಷ್ಯನ ಆದಂಥವನು ಏನ್ ಮಾಡ್ಬೇಕು ಅಂತಂದ್ರ ಆ ಸಮಯವನ್ನ ಹೆಂಗ್ ಸದುಪಯೋಗ ಮಾಡ್ಕೊಳ್ಬೇಕು ಅನ್ನೋದನ್ನ ಮಹಾತ್ಮರು ದೇವಿ ಮಹಾಪುರಾಣದಲ್ಲಿ ಹೇಳ್ಕೊಂಡು ಬರ್ತಾ ಇದ್ದಾರೆ. ನಾವು ಅಲ್ಲಿ ಇಲ್ಲಿ ಕುಳಿತು ವ್ಯರ್ಥವಾದ ಮಾತುಗಳನ್ನ ಆಡುವುದಕ್ಕಿಂತ ವ್ಯರ್ಥವಾದ ಈ ಮೊಬೈಲಿನಲ್ಲಿ ಏನೆಲ್ಲ ನೋಡುವುದಕ್ಕಿಂತಲೂ ನಾವು ಏನ್ ಮಾಡ್ಬೇಕು ಅಂತಂದ್ರೆ ನಮ್ಮ ಮನೆಯ ಕೆಲಸಗಳಾದ ನಂತರ ನಮ್ಮ ದಿನನಿತ್ಯದ ಎಲ್ಲಾ ಕೆಲಸಗಳು ಏನ್ ಮಾಡ್ಕೊಂಡು ಬರ್ತೀರಲ್ಲ, ಹೊಲದಲ್ಲಾಗ್ಲಿ ಮನೆಯಲ್ಲಾಗ್ಲಿ, ಆಮೇಲೆ ಇನ್ನು ಉಳ್ಕಿದ ಎಲ್ಲ ವ್ಯವಹಾರಗಳು ಮುಗಿದ ನಂತರ ನಾವು ಏನ್ ಮಾಡ್ಬೇಕು ಅಂತಂದ್ರೆ ಉಳಿದ ಸಮಯವನ್ನ ಪರಮಾತ್ಮನಿಗಾಗಿ ನಾವು ಮೀಸಲಿಡಬೇಕು ಅಂತ. ಮನುಷ್ಯನಿಗೆ ಇರುವುದು ಇಪ್ಪತ್ನಾಲ್ಕು ತಾಸು ಸಮಯ. ಆ ಇಪ್ಪತ್ನಾಲ್ಕು ತಾಸು ಸಮಯದಲ್ಲಿ ಇಪ್ಪತ್ಮೂರು ತಾಸು ನಿನ್ನ ಸಂಸಾರಕ್ಕಾಗಿ ನೀನು ಉಪಯೋಗ ಮಾಡ್ಕೋ, ನಿನ್ನ ಸಂಸಾರಕ್ಕಾಗಿ ನೀವು ಉಪಯೋಗ ಮಾಡ್ಕೋ. ಆದ್ರ ಒಂದು ತಾಸನ್ನ ಪರಮಾತ್ಮನಿಗಾಗಿ ನೀನು ಮೀಸಲಿಡು ಅಂತ ಮಹಾತ್ಮರು ಹೇಳ್ತಾರೆ. ಆ ಒಂದು ತಾಸವೇ ಏನ್ ಮಾಡ್ತದ ಅಂತಂದ್ರೆ ನಿಮ್ಮನ್ನ ಪರಮಾತ್ಮ ಕಡೆ ಕರ್ಕೊಂಡು ಹೋಗ್ತದ. ನೀವು ಮೀಸಲಿಟ್ಟದ್ದಾದ್ರೆ ಒಂದು ತಾಸು ಪರಮಾತ್ಮನ ಭಜನೆಯನ್ನ ಮಾಡು, ಆತನ ಕೀರ್ತನೆಯನ್ನ ಮಾಡು.
ಪರಮಾತ್ಮನ ಲೀಲಾ ಕಥೆಗಳನ್ನು ಓದು, ಸಾಧು ಸಂತರ ಸಂಘ ಮಾಡು, ಒಳ್ಳೆ ಗ್ರಂಥಗಳನ್ನು ಓದು. ನಮ್ಮ ದೇಶದ ಒಂದು ವಿಶ್ವಮಾನ್ಯ ಗ್ರಂಥ ಯಾವುದು ಅಂತಂದ್ರೆ ಶ್ರೀಮದ್ ಭಗವದ್ಗೀತಾ ವಿಶ್ವಮಾನ್ಯ ಗ್ರಂಥ. ನಮ್ಮ ದೇಶದ ಮಹಾಕಾವ್ಯಗಳು ಯಾವುವು ಅಂತಂದ್ರೆ ರಾಮಾಯಣ, ಮಹಾಭಾರತ. ಇಂಥ ಪವಿತ್ರವಾದ ಗ್ರಂಥಗಳನ್ನ ಅಧ್ಯಯನ ಮಾಡು. ನಿಂದ ಎಲ್ಲ ಸಂಸಾರದ ಕೆಲಸ ಮುಗಿದ ಮ್ಯಾಗ ನಿನ್ನ ಸಮಯ ಸದುಪಯೋಗ ಆಗ್ತದ.